ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಕುದಿಸಿದ ಕಡುಬು ಮಾಡೋದನ್ನು ನೋಡೋಣ. ನಾಗರ ಪಂಚಮಿಗೆ ವಿಶೇಷವಾಗಿ ಮಾಡುವಂತಹ ಈ ಒಂದು ರೆಸಿಪಿ ಮತ್ತು ನಾಗರ ಪಂಚಮಿಗೆ ಅಂತಲೇ ಇದನ್ನು ಮಾಡ್ತಾರೆ ರೀ. ಭಾಳ ಆರೋಗ್ಯಕರನೂ ಹೌದು, ಭಾಳ ತಿನ್ನೋಕೆ ರುಚಿನೂ ಕೂಡ ಇರ್ತೈತಿ. ಬರ್ರಿ ಇವಾಗ ಯಾವ ರೀತಿ ಮಾಡ್ಕೊತ ಹೋಗೋಣ ನೋಡ್ಕೊತ ಹೋಗೋಣ. ಮೊದ್ಲಕ್ಕೆ ನೋಡ್ರಿ, ಇದಕ್ಕೆ ಹೂರ್ಣ ರೆಡಿ ಮಾಡ್ಕೋಬೇಕಾಕೈತಿ ಕುದಿಸಿದ ಕಡುಬಿಗೆ. ನಾ ಇಲ್ಲೇ 2 ಬಟ್ಲಾಗೋಷ್ಟು ಕಡಲೆ ಬೇಳೆನ ತೊಗೊಂಡೀನಿ. ಇದನ್ನ ಕ್ಲೀನಾಗಿ ಒಂದು 2 ಸಲ ತೊಳ್ಕೊಂಡು ಈಗ ಕುಕ್ಕರ್ನಾಗ ಹಾಕ್ಕೊಂಡು ನೋಡ್ರಿ. ಈಗ ಕುಕ್ಕರ್ನಾಗ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಒಂದು 3 ಸೀಟಿ ಮಾಡಿಸ್ಕೊಂಡ್ಬಿಡ್ತೇನೆ ರೀ ಇದಕ್ಕೆ. ಈಗ ನೋಡ್ರಿ, ನೀರು ಹಾಕ್ಕೊಂಡ್ಬಿಡ್ತೇನೆ ನಾನೀಗ. ಸ್ವಲ್ಪ ಅರ್ಶಿನ ಹಾಕ್ಕೊಂಬಿಡೋಣ್ರಿ ಈ ಕಡಲೆ ಬೇಳೆಗೆ. ಸ್ವಲ್ಪ ಎಣ್ಣೆ ಹಾಕೋಣ. ಈಗ ಮುಚ್ಚಳ ಮುಚ್ಚಿ ಒಂದು 3 ಸೀಟಿ ಮಾಡ್ಸೋಕೆ ಸೈಡಿಗೆ ಇಟ್ಕೊಂಬಿಡೋಣ. ಈಗ ಹೂರ್ಣ ಮಾಡೋಕೆ ರೆಡಿ ಮಾಡ್ಕೋಕೆ ಇಟ್ಟಿದ್ದು ಆಯ್ತು ರೀ. ಇವಾಗ ಈಗ ಕನಕ ರೆಡಿ ಮಾಡ್ಕೋಣ. ಈಗ ನೋಡ್ರಿ, ಒಂದು ಬಟ್ಲಾಗೋಷ್ಟು ಇಲ್ಲಿ ನಾನು ಮೈದಾ ಹಿಟ್ಟನ್ನು ತೊಗೊಂಡಿನಿ. ಅದನ್ನ ಈಗ ಸಾನ್ಸ್ಕೊಂಡ್ಬರ್ತೇನೆ ರೀ ಕ್ಲೀನಾಗ. ಇದಕ್ಕೆ ಸ್ವಲ್ಪ ಚಿಟಿಗೆ ಉಪ್ಪು ಹಾಕ್ಕೊಂಡ್ಬಿಡ್ತೇನೆ ರೀ. ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿದ್ನ ಸ್ವಲ್ಪ ಸಾಫ್ಟಾಗಿನ ಕಲ್ಸ್ಕೊಬೇಕಾಕತಿ. ಭಾಳ ಮೆದುವನು ಕಲ್ಸೋಕೆ ಹೋಗ್ಬಾರ್ದು, ಭಾಳ ಗಟ್ಟಿನೂ ಕಲ್ಸೋಕೆ ಹೋಗ್ಬಾರ್ದು. ಸ್ವಲ್ಪ ಮೀಡಿಯಮ್ ಆಗಿ ಈ ಹಿಟ್ಟನ್ನು ಕಲ್ಸ್ಕೊಬೇಕಾಕೈತಿ ನೋಡ್ರಿ. ಈಗ ಕಲಸ್ಕೊಂಡಿದ್ದ ಆಯ್ತು ನೋಡ್ರಿ. ಇವಾಗ ಇಷ್ಟು ಒಂದು ಹದದಾಗ ನಾವು ಕನಕವನ್ನು ಕಲ್ಸ್ಕೊಬೇಕಾಕೈತಿ. ಈಗ ಇದನ್ನ ಮುಚ್ಚಿಟ್ಬಿಡೋಣ್ರಿ ನೆನೆಯಾಕ. ಈಗ ನೋಡ್ರಿ, ಈಗ ಬ್ಯಾಳಿ ಕೂಡ ನೀಟಾಗಿ ಕುದ್ದಾವು. ಈಗ ಬಾಳ್ಗೆ ಹಾಕ್ಕೊಂಡೇನ್ರಿ. ಈಗ ಬೆಲ್ಲ ಮಿಕ್ಸ್ ಮಾಡ್ಕೊಳೋಣ. ಈಗ ನಾನು 2 ಬಟ್ಲು ಕಡ್ಲಿ ಬೇಳೆ ತೊಗೊಂಡ್ರೆ 2 ಬಟ್ಲುನ ಬೆಲ್ಲ ತೊಗೊತೇನೆ ನೋಡ್ರಿ. ಇಲ್ಲ ನಾನು 2 ಬಟ್ಲಿಗೆ 2 ಬಟ್ಲನ ನಾವು ಬೆಲ್ಲ ತೊಗೋಬೇಕಾಕತಿ. 2 ಬಟ್ಲು ಕಡ್ಲಿ ಬೇಳೆ ತೊಗೊಂಡ್ರೆ 2 ಬಟ್ಲು ನಾವು ಬೆಲ್ಲ ತೊಗೋಬೇಕಾಕತಿ. ಈಗ ಬೆಲ್ಲ ಮತ್ತು ಬೇಳೆಯನ್ನು ನೀಟಾಗನ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ. ಈಗ ನೋಡಿರಿ, ಬೆಲ್ಲ ಮತ್ತು ಕುದಿಸಿದಂಥ ಬೇಳೆ ನೀಟಾಗಿ ಮಿಕ್ಸ್ ಆಯ್ತು ನೋಡ್ರಿ. ಇವಾಗ ಈಗ ಇದನ್ನ ಆರಿದ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕೊಂಬಿಡೋಣ. ಈಗ ಮಿಕ್ಸ್ ಆತ್ರಿ ಇದು. ಇದನ್ನ ಆರಿದ ಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನ ಹೂರ್ಣ ರೆಡಿ ಮಾಡ್ಕೊಂಬಿಡೋಣ್ರಿ ನಾವು. ಈಗ ನೋಡ್ರಿ, ಈಗ ನಾನು ಆರೈತೆ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಆದಷ್ಟು ಸಣ್ಣಗೆ ಇದನ್ನು ಸಾಫ್ಟಾಗಿ ಇದನ್ನು ರುಬ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ, ರುಬ್ಕೊಂಡು ಆಯ್ತು. ಇವಾಗ ಈ ಒಂದು ಬಟ್ಲಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಬಿಡೋಣ್ರಿ ಇದನ್ನೀಗ. ಹೂರ್ಣ ರೆಡಿ ಆಯ್ತು ಇವಾಗ. ಈಗ ನೋಡ್ರಿ, ಕನಕನ ಕೂಡ ನೆಂದೈತ್ರಿ. ಅದು ಒಂದು 15ರಿಂದ 20 ನಿಮಿಷ ಬಿಟ್ಟಿದ್ದು ನಾನು ನೆನೆಯಾಕ. ಈಗ ಇನ್ನೊಂದು ಸಲ ನಾದ್ಕೊಂಬಿಡೋಣ್ರಿ ಇದನ್ನ ಕನಕವನ್ನು. ಈ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡ್ರಿ. ಈಗ ಎಣ್ಣೆ ಹಚ್ಕೊಂಡು ನೀಟಾಗಿ ಇದನ್ನ ನಾದ್ಕೊಂಡು ನೋಡ್ರಿ. ಇವಾಗ ನಾದ್ಕೊಂಡ್ಮೇಲೆ ಉಳ್ಳಿ ಮಾಡ್ಕೊಂಬಿಡೋಣ್ರಿ.
ಇವಾಗ ನೋಡ್ರಿ, ಎಲ್ಲ ಉಳ್ಳಿ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ಒಂದೊಂದು ಉಳ್ಳಿ ತೊಗೊಂಡು ಈ ರೀತಿ ಕೈಯಾಗ ಒಂದು ಹದ ಮಾಡ್ಕೊಂಬಿಡೋಣ್ರಿ ನಾವು. ಅಂದ್ರೆ ನಮ್ಗೆ ಎಲೆ ಲಟ್ಸೋಕೆ ಈಜಿ ಆಕೈತ್ರಿ ಅದು. ಇದೇ ರೀತಿ ಮಾಡಿಕೊಂಡು ಇಟ್ಕೊಂಬಿಡೋಣ್ರಿ ಸೈಡಿಗೆ. ಈಗ ನೋಡಿ, ಚಪಾತಿ ಎಣ್ಣೆ ತೊಗೊಂಡಿನಿ. ಈಗ ಸ್ವಲ್ಪ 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 ಎಣ್ಣೆ ಹಚ್ಚಿ ಇದನ್ನ ಕಡುಬನ್ನ ಮಾಡ್ಕೊಂಬಿಡೋಣ್ರಿ ನಾವು. ಈ ರೀತಿ ನೋಡ್ರಿ, ಎಗ್ ಆಕಾರದಾಗ ನಾ ಈ ರೀತಿ ಲಟ್ಟಿಸ್ಕೊಂಡ್ಬಿಡ್ತೇನೆ. ಕರ್ಚಿಕಾಯಿಗೆ ಯಾವ ರೀತಿ ಲಟ್ಟಿಸ್ತೇವಲ್ಲ ಕರಿಗಡುಬಿಗೆ, ಅದೇ ರೀತಿನ ಇದಕ್ಕೂ ಲಟ್ಟಿಸ್ಕೋಬೇಕಾಕತ್ ನೋಡ್ರಿ ನಾವು. ಎಲೆಯನ್ನು ಈ ರೀತಿ ನೀಟಾಗ, ತೀರಾ ತೆಳ್ಳಗೂ ಅಲ್ಲ, ತೀರಾ ದಪ್ಪಗೂ ಅಲ್ಲ, ಆ ಒಂದು ಹದದಾಗ ನಾವು ಇದನ್ನ ಲಟ್ಟಿಸ್ಕೋಬೇಕಾಕೈತೆ ನೋಡ್ರಿ. ಈ ರೀತಿ ಭಾಳ ಒತ್ತಿ ಒತ್ತಿನೂ ಲಟ್ಸಕ್ಕೆ ಹೋಗ್ಬಾರ್ದು. ಈ ಒಂದು ಸೈಜಿನಾಗ ನಾನು ಎಲೆನ ಲಟ್ಟಿಸ್ಕೊಂಡು ನೋಡ್ರಿ. ಈಗ ಹೂರ್ಣ ಇಟ್ಕೊತೇನೆ ನೋಡ್ರಿ. ಈಗ ಹೂರ್ಣ ಇಟ್ಕೊಂಡು ಇದನ್ನು ಮಡ್ಸ್ಕೊಂಡ್ಬಿಡ್ತೇನೆ ರೀ. ಆದಷ್ಟು ಟೈಟಾಗನ ಎಜ್ಜಸನ್ನು ನಾವು ಒತ್ತಿ ಒತ್ತಿ ಈ ರೀತಿ ನಾವು ಮಾಡ್ಬೇಕಾಕೈತೆ ನೋಡ್ರಿ. ಯಾಕಂದ್ರೆ ಇದನ್ನ ಆಮೇಲೆ ನಾವು ಕುದಿಸ್ಬೇಕಾದ್ರೆ ಹೂರ್ಣ ಬಿಚ್ಚಿ ಬಿಡ್ತೈತಿ ರೀ, ಅದು ಹೊರಗಡೆ ಬಂದು ಬಿಡ್ತೈತಿ. ಈ ರೀತಿ ಕೈಯಿಂದ ನೀಟಾಗಿ ಈ ರೀತಿ ಒತ್ತಬೇಕಾಕೈತಿ. ಆಯ್ತು ನೋಡ್ರಿ, ಇವಾಗ ಒಂದು ಕಡುಬು ಮಾಡೋದು ತೋರಿಸಿದ್ ನಾನು. ಈಗ ಇನ್ನೊಂದು ಕಡುಬನ್ನ ಲಟ್ಟಿಸ್ಕೊಂಬಿಡೋಣ್ರಿ ಇದೇ ರೀತಿನ. ಈಗ ನೋಡ್ರಿ, ಆದಷ್ಟು ನೀಟಾಗಿ ತೆಳ್ಳಗೂ ಇರಬಾರ್ದು, ಭಾಳ ದಪ್ಪಗೂ ಇರಬಾರ್ದು. ಆ ರೀತಿ ಎಗ್ ಶೇಪ್ನ್ಯಾಗ ಇದನ್ನ ನಾವು ಲಟ್ಟಿಸ್ಕೊಂಬಿಡ್ಬೇಕಾಕೈತಿ. ಈಗ ನೋಡ್ರಿ, ಎಲೆಯನ್ನು ಲಟ್ಟಿಸ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಹೂರ್ಣ ಇಟ್ಕೊತೇನೆ ನೋಡ್ರಿ. ಇವಾಗ ಮಾಡಿಸ್ಕೊಂಡ್ಬಿಡ್ತೇನೆ ರೀ ನಾನು. ಇದನ್ನ ಕಟ್ ಮಾಡ್ಕೋಕ ಹೋಗ್ಬಾರ್ದು ರೀ ಎಜ್ಜಸನ್ನು. ಹಂಗೆ ಕೈಯಿಂದ ನೀಟಾಗ ಈ ರೀತಿ ಒತ್ತಿ ಬಿಡ್ಬೇಕಾಕೈತಿ. ಈ ರೀತಿ ಟೈಟಾಗನ ಈ ರೀತಿ ಒತ್ತಬೇಕಾಕೈತಿ. ಇಲ್ಲಾಂದ್ರೆ ಕುದಿಸೋ ಮುಂದೆ ಹೂರ್ಣ ಹೊರಗಡೆ ಬಂದುಬಿಡ್ತೈತೆ ರೀ. ಈ ರೀತಿ ಕೈಯಿಂದ ನೀಟಾಗಿ ಎಜ್ಜಸನ್ನು ಈ ರೀತಿ ಕೈಯಿಂದ ಟೈಟಾಗಿ ಈ ರೀತಿ ಒತ್ತಬೇಕಾಕೈತಿ ರೀ ನಾವು. ಆಯ್ತು ನೋಡ್ರಿ, ಇನ್ನೊಂದು ಕಡುಬನ್ನು ಕೂಡ ನಾನು ಮಾಡೋದನ್ನು ತೋರಿಸಿದ್ನಿ. ಇದೇ ರೀತಿಯ ಎಲ್ಲ ಕಡುಬನ್ನು ನಾವು ಮಾಡ್ಕೊಂಬಿಡ್ರಿ. ಮೊದಲು ರೆಡಿ ಮಾಡಿಕೊಂಡು ಇಟ್ಕೊಂಬಿಡೋಣ. ಈಗ ಎಲ್ಲ ಕಡುಬನ್ನು ನೋಡ್ರಿಲ್ಲೇ ಈ ರೀತಿ ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡೇನಿ ರೀ. ಈ ರೀತಿ ನೋಡ್ರಿ, ನೀಟಾಗ ದೊಡ್ಡವೂ ಅಲ್ಲ ಸಣ್ಣವೂ ಅಲ್ಲ, ಒಂದು ಮೀಡಿಯಮ್ದಾಗ ನಾ ಈ ರೀತಿ ಕಡುಬು ರೆಡಿ ಮಾಡ್ಕೊಂಡೇನಿ. ಈಗ ಇದನ್ನ ಕುದಿಸ್ಕೊಂಬಿಡೋಣ ಈ ಕಡುಬನ್ನು. ಈಗ ನೋಡ್ರಿ, ಗ್ಯಾಸಿನ ಮೇಲೆ ನಾನು ಒಂದು ಬಾಳ್ಗೆ ಒಳಗೆ ನೀರು ಹಾಕಿ ಈಗ ಕುದಿಯಾಕಿಟ್ಟೆ ನೋಡ್ರಿ. ಈಗ ಚಲೋ ತಂಗ ಕುದಿಯಾಕುಂತಾವು.
ಇವಾಗ ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ ನೋಡಿರಿ. ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕೋದ್ರಿಂದ ಕಡುಬು ಒಂದಕ್ಕೊಂದು ಅಂಟ್ಕೋದಿಲ್ಲ ರೀ ಅವು. ಈಗ ಲಟ್ಸಿದಂತಹ ಕಡುಬನ್ನು ಈ ನೀರಾಗ ಹಾಕ್ಕೊಂಬಿಡೋಣ್ರಿ. ಆದಷ್ಟು ಕುದಿ ಕುದಿ ನೀರನ್ನು ಇರಬೇಕು. ಈಗ ನೋಡ್ರಿ, ನೀರು ಎಷ್ಟು ಹಿಡಿದೈತಲ್ಲ ಅಷ್ಟು ಕಡುಬನ್ನು ಹಾಕ್ಕೊಂಬಿಡೋಣ. ಇದನ್ನೊಂದು ಮೀಡಿಯಮ್ ಉರಿಯಾಗನ ಇದನ್ನ ಮಾಡ್ಕೋಬೇಕಾಕತಿ. ಭಾಳ ಸಣ್ಣಗಿರ್ಬಾರ್ದು, ಭಾಳ ಜೋರನು ಇರಬಾರ್ದು ರೀ. ಉರಿ ಮೀಡಿಯಮ್ ಇರ್ಬೇಕು ರೀ ಉರಿ ಇದಕ್ಕೆ. ಈಗ ನೋಡ್ರಿ, ಈಗ ನೀರಾಗ ಎಲ್ಲ ಹಾಕಿದ್ನೀಗ ಇವು ಕಡುಬು ಮೇಲ್ಗಡೆ ತಾವ ಬಂದು ಬಿಡ್ತಾವ್ರಿ ಈ ರೀತಿ ತೇಲ್ಕೊಂಡು. ಇವಾಗ ನಾವು ಹೊಳಿಸಿ ಹಾಕೋಬೇಕಾಕತಿ. ಮೊದ್ಲೇಕ ನಾವು ಹೊಳಸಿ ಹಾಕೋಬಾರ್ದು. ತಾವ ಮೇಲ್ಗಡೆ ಕುದ್ದು ಅಂದ್ರೆ ಮೇಲ್ಗಡೆ ನೀರಿಂದ ಮೇಲ್ಗಡೆ ಬಂದು ಬಿಡ್ತಾವ್ರಿ ಅವು. ಈಗ ಇನ್ನೊಂದು ಕಡೆ ಹೊಳಿಸಿ ಇನ್ನೊಂದು ಸೈಡನ್ನು ನಾವು ಇದೇ ರೀತಿನ ಕುದಿಸ್ಕೊಂಬಿಡೋಣ್ರಿ ಈ ಕಡುಬನ್ನ. ಈಗ ನೋಡ್ರಿ, ಕಡುಬು ನೀಟಾಗ ಕುದ್ದಾವ ನೀರಾಗ ಈ ರೀತಿ ಸಾನ್ಗಿ ಒಳಗೆ ಹಾಕಿ ನೀರು ಬಸ್ಯಾಕ ಇಟ್ಬಿಡೋಣ. ಆದಷ್ಟು ಬಿಡಿ ಬಿಡಿಯಾಗಿನ ಇವನ್ನ ಇಡಬೇಕಾಕತಿ. ಈಗ ನೋಡ್ರಿ, ಎಲ್ಲ ನೀರು ಬಸದ ಮೇಲೆ ಇದು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಈಗ ಒಂದು ಬ್ಯಾಚ್ ತಕ್ಕೊಂಡಿದ್ದು ನೋಡ್ರಿ. ಈಗ ಇನ್ನಂಥವು ಉಳ್ದಂಥವು ಕಡುಬುಗಳನ್ನು ಹಾಕಿಬಿಡೋಣ. ಇದೇ ರೀತಿ ಕುದಿ ನೀರಾಗ ಹಾಕಿ ಈ ಕಡುಬು ಮೇಲ್ಗಡೆ ಬಂದ ಮೇಲೆ ಇನ್ನೊಂದು ಸೈಡ ಹೊಳಿಸಿ ಹಾಕೊಂಡ್ಬಿಡ್ಬೇಕಾಕತ್ರಿ. ಇವು ತಾವ ಮೇಲ್ಗಡೆ ತಾವ ತೇಲಿ ಬಂದು ಬಿಡ್ತಾವ್ರಿ ಇವು. ಈಗ ನೋಡ್ರಿ, ನೀಟಾಗಿ ತೇಲಿ ಬಂದಿದ್ವು ಮೇಲ್ಗಡೆ. ಈಗ ಎಲ್ಲವನ್ನ ಹೊಳಿಸಿ ಹಾಕೊಂಬಿಡೋಣ. ಇನ್ನೊಂದು ಕಡೆ ನೀಟಾಗಿ ಬೇಲ್ರಿ ಅವು. ಆಯ್ತು ನೋಡ್ರಿ, ಮೇಲ್ಗಡೆ ತೇಲಿನೂ ಬಂದ ಇವು. ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಂಡಿದ್ದು ಆಯ್ತು. ಇವಾಗ ಆದಷ್ಟು ಒತ್ತಿ ಒತ್ತಿ ಮಾಡಿಬಿಟ್ರೆ ಇನ್ನು ಎಜ್ಜಸನ್ನು ಈ ರೀತಿ ಹೂರ್ಣ ಹೊರಗೆ ಬರೋದಿಲ್ಲ ನೋಡ್ರಿ, ನೀಟಾಗಿ ಬಂದುಬಿಡ್ತಾವು. ಈಗ ಇನ್ನೊಂದು ಬ್ಯಾಚನ್ನು ಕೂಡ ತಗೊಂಡಿದ್ದ ಆಯ್ತು ನೋಡ್ರಿ. ಈ ರೀತಿ ಬಂದವು ಕುದಿಸಿದ ಕಡುಬು. ಈಗ ನೀರು ಬಸ್ಯಾಕ ಇಟ್ಬಿಡೋಣ್ರಿ. ಇವಾಗ ಸ್ವಲ್ಪ ನೀರು ಬಸಿದು ಆರಿದ ಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಬಿಡ್ಬೇಕು. ಬಿಸಿ ಬಿಸಿನ ಒಂದು ಪಾತ್ರೆಗೆ ಹಾಕೋಬಾರ್ದು, ಆರಿದ ಮೇಲೆ ಇದನ್ನು ಹಾಕೋಬೇಕಾಕೈತಿ. ರೆಡಿ ಆಯ್ತು ನೋಡ್ರಿ, ನಾಗರ ಪಂಚಮಿಗೆ ವಿಶೇಷವಾದಂತಹ ಕಡುಬು ರೆಡಿ ಆಯಿತು. ಈ ಒಂದು ರೆಸಿಪಿ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.